ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತಪ್ಪದೇ ಬೆಲ್ ಐಕನ್ ಒತ್ತುವುದನ್ನು ಮರೆಯಬೇಡಿ ಮತ್ತು ಪಕ್ಕದಲ್ಲಿ ಆಲ್ ಬಟನ್ ಪ್ರೆಸ್ ಮಾಡೋದನ್ನು ಯಾವತ್ತೂ ಮರಿಬೇಡ್ರಿ. ಕಾರಣ ಏನಂದರೆ ಆಲ್ ಬಟನ್ ಒತ್ತಿದರೆ ತಾವು ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡಬಹುದು. ಬಂಧುಗಳೇ, ವಿಶೇಷ ಚೇತನ ಒಂದು ಶಹಾಬಾದ್ ತಾಲೂಕಾ ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘ ಶಹಾಬಾದ್ ಅವ್ರ ವತಿಯಿಂದ ಒಂದು ಪ್ರತಿಭಟನೆ ಮೂಲಕ, ಅಂದರೆ ಧರಣಿ ಸತ್ಯಾಗ್ರಹದ ಮೂಲಕ ಅವರೊಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಅಂದರೆ ಶಹಾಬಾದ್ ಆರೋಗ್ಯಾಧಿಕಾರಿಗಳು ಅಂದರೆ ಕಲಬುರಗಿ DH ಅವರಿಗೆ ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಆ ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ವಿಶೇಷ ಚೇತನ ಸಂಘಟನೆ ಒಂದು ಸಾಮಾಜಿಕ ಕಳಕಳಿ ಹೊತ್ತು ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ಧರಣಿ ಮೂಲಕ ಸರ್ಕಾರಕ್ಕೆ ಮತ್ತು ಇಲಾಖೆಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಆ ವರದಿ ತಮಗೆ ಹಂಚ್ಕೋತಾ ಇದ್ದೀನಿ. ಏನಂದರೆ, ಶಹಾಬಾದ್ ಸಮುದಾಯ ಆರೋಗ್ಯ ಅಧಿಕಾರಿಗಳಾದಂಥ ಡಾಕ್ಟರ್ ವೀರನಾಥ್ ಕನಕ ಅವರನ್ನು ಮರು ನೇಮಕ ಮಾಡುವಂತೆ ಮನವಿ. ಅಂದ್ರೆ ಸಂಬಂಧಿಸಿದಂತೆ ಸರ್ಕಾರಿ ಸಮುದಾಯ ಆರೋಗ್ಯ ಕೇಂದ್ರ ಶಹಾಬಾದ್ನಲ್ಲಿ ಸುಮಾರು 8 ತಿಂಗಳಿನಿಂದ ವೈದ್ಯಾಧಿಕಾರಿಗಳಾಗಿ ಪ್ರಾಮಾಣಿಕ ಹಾಗೂ ದಕ್ಷತೆಯಿಂದ ಸಾರ್ವಜನಿಕವಾಗಿ ರೋಗಿಗಳಿಗೆ ಉತ್ತಮ ಸೇವೆ ನೀಡುತ್ತಿದ್ದ ಡಾಕ್ಟರ್ ವೀರನಾಥ್ ಕನಕ ಅವರನ್ನು ಅನಾವಶ್ಯಕ ಏಕಾಏಕಿ ವೈದ್ಯಾಧಿಕಾರಿ ಹುದ್ದೆಯಿಂದ ತೆಗೆದಿರುತ್ತಾರೆ ಮತ್ತು ಅದೇ ಹುದ್ದೆಯಲ್ಲಿ ಮುಂದೆ ವರಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. TH ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಒಂದು ಆಡಳಿತ ವೈದ್ಯಾಧಿಕಾರಿಗಳಾದಂಥ ಡಾಕ್ಟರ್ ಅಬ್ದುಲ್ ರಹೀಂ ಹುದ್ದೆ ಬೇಡವೆಂದು ಲಿಖಿತ ರೂಪದಲ್ಲಿ ಜಿಲ್ಲಾ ಆಡಳಿತ ಅಧಿಕಾರಿಗಳಿಗೆ DHO ಬರೆದುಕೊಟ್ಟಿದ್ದು, DH ಅವರಿಗೆ ಬರೆದುಕೊಟ್ಟಿದ್ದು, ಮತ್ತೆ ಅವರನ್ನು ಮರು ನೇಮಕ ಮಾಡಲಾಗಿದೆ. ಇದನ್ನು ನಾವು ಉಗ್ರವಾಗಿ ಖಂಡಿಸುತ್ತೇವೆ ಎಂದು ಈ ಒಂದು ಸಂದರ್ಭದಲ್ಲಿ ಧರಣಿ ನಿರತ ಸಂಘಟಕರು ಸರ್ಕಾರಕ್ಕೆ ಖಂಡಿಸಿದ್ದಾರೆ. ಸಮುದಾಯ ಆರೋಗ್ಯ ಕೇಂದ್ರ ಶಹಾಬಾದ್ನಲ್ಲಿ ಡಾಕ್ಟರ್ ವೀರನಾಥ್ ಕನಕ ಪುನಃ ಆಡಳಿತ ವೈದ್ಯಾಧಿಕಾರಿಗಳನ್ನಾಗಿ ಮುಂದುವರಿಸಬೇಕು. ಈ ಹೋರಾಟಕ್ಕೆ ಬೆಂಬಲ ನೀಡಿದ ರಾಜ್ಯ ದಲಿತ ಸಂಘರ್ಷ ಸಮಿತಿ, ಪ್ರಗತಿಪರ ಸಂಘಟನೆಗಳು ಹಾಗೂ ಪ್ರಗತಿಪರ ಒಕ್ಕೂಟ ಶಹಾಬಾದ್ ಹಾಗೂ ವಿವಿಧ ಕನ್ನಡಪರ ಸಂಘಟನೆಗಳು ಮತ್ತು ವಿವಿಧ ಸಂಘಟನೆಯ ಮೂಲಕ ಮತ್ತು ಸಾರ್ವಜನಿಕರ ಮೂಲಕ ಬೆಂಬಲದೊಂದಿಗೆ ಒತ್ತಾಯ ಮಾಡುತ್ತೇವೆ ಎಂದು ಈ ಒಂದು ಸಂದರ್ಭದಲ್ಲಿ ಅವರು ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಈ ಒಂದು ಮನವಿಯಲ್ಲಿ ಚಂದ್ರಕಾಂತ್ ಪಾಟೀಲ್, ತಾಲೂಕಾ ಅಧ್ಯಕ್ಷರು, ವಿಕಲಚೇತನ ಕ್ಷೇಮಾಭಿವೃದ್ಧಿ ಸಂಘ ಶಹಾಬಾದ್ ಹಾಗೂ ಸುಭಾಷ್ ಚಂದ್ರ ಕಾಂಬ್ಳೆ ಖಜಾಂಚಿಯವರು ಮತ್ತು ಸಂಘಟನಾ ಕಾರ್ಯದರ್ಶಿ ಆದಂಥ ಪೂರ್ಣಿಮಾ ಎಂ ಕೂಡಿ, ಸದಸ್ಯರು ಪ್ರಕಾಶ್ ವಾಲಿಕಾರ್, ಬಸವರಾಜ್ ಶಿವಶರಣಪ್ಪ, ವಿಜಯಲಕ್ಷ್ಮಿ ಎನ್ ವೀರಶೆಟ್ಟಿ, ಲಕ್ಷ್ಮಣ್ ಕಿಶನ್ ರಾವ್, ಮಲ್ಲಿಕಾರ್ಜುನ್ ಬಾಬು, ಸತೀಶ್ ಪ್ರಹ್ಲಾದ್ ಜೊತೆಗೆ ಅಧ್ಯಕ್ಷರಾದಂಥ ಚಂದ್ರಕಾಂತ್ ಎಸ್ ಪಾಟೀಲ್ ಮತ್ತು ಗೌರವಾಧ್ಯಕ್ಷರು ಮಿಲಿಂದ್ ಕುಮಾರ್ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದಂಥ ಮಲ್ಲೇಶಿ ಭಜಂತ್ರಿ ಅವರು ಸಹಿತ ಈ ಒಂದು ಹೋರಾಟದಲ್ಲಿ ಭಾಗಿಗಳಾಗಿ ಸರ್ಕಾರಕ್ಕೆ ವೈದ್ಯಾಧಿಕಾರಿಗಳು ಮರು ನೇಮಕ ಮಾಡಬೇಕಂತೇಳಿ ಅವರು ಹೋರಾಟ ಮಾಡಿದ್ದಾರೆ. ಈ ವರದಿಯನ್ನು ಮಲ್ಲೇಶಿ ಭಜಂತ್ರಿ ಅಂದರೆ ಪ್ರಧಾನ ಕಾರ್ಯದರ್ಶಿಗಳು, ಶಹಾಬಾದ್ ತಾಲೂಕಾ ವಿಕಲಚೇತನ ಸೇವಾಭಿವೃದ್ಧಿ ಸಂಘ ಶಹಾಬಾದ್ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಅವರಿಗೆ ಹೇಳಧಿಕಾರ ಬೇಕೇ ಬೇಕು, ಬೇಕೇ ಬೇಕು. ಬಂಧುಗಳೇ, ಇವತ್ತಿನ ದಿನ ಇವತ್ತು ಶಹಾಬಾದ್ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಏನು ನಾವೆಲ್ಲ ಇವತ್ತು ಧರಣಿ ಮಾಡತ್ತೀವಿ. ನಾವು ಯಾವುದೇ ರೋಗಿಗಳಾಗ್ಲಿ, ಸರ್ಕಾರಿ ಸಮುದಾಯ ಕೇಂದ್ರ ಸಿಬ್ಬಂದಿಗಳಾಗ್ಲಿ, ನಾವು ಯಾವುದೇ ತೊಂದರೆ ಕೊಡಲ್ಲ. ನಮ್ಮ ಏನು ಹೋರಾಟ ಇದೆ, ಶಾಂತಿಯುತವಾಗಿ ನಾವು ಹೋರಾಟ ನಮ್ಮ ಕೈ ಮಾಡ್ತೀವಿ. ಹಾಗೆ ಈ ಒಂದು ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ನಮ್ಮ ಹೋರಾಟ ಇಷ್ಟೇ, ನಮ್ಮ ಅಜೆಂಡಾ ಇಷ್ಟೇ. ಸುಮಾರು 6 ತಿಂಗಳಿನಿಂದ ಆಡಳಿತ ವೈದ್ಯಾಧಿಕಾರಿಗಳಾದಂತ ವೀರನಾಥ್ ಕನ್ಕರ್ ಅವರು ಅನೇಕ ಒಂದು ಉತ್ತಮ ಕಾರ್ಯ ಶಹಾಬಾದ್ ಉತ್ತಮವಾದಂತ ಕೆಲಸ ಮಾಡ್ಯಾರ. ಆದ್ರಿಂದ ಈ ಅನೇಕ ರಾಜಕೀಯ ಒತ್ತಡ ಆಗಿರ್ಬೋದು, ಯಾರೋ ಅನ್ಯ ವ್ಯಕ್ತಿಗಳಿಂದ ಒಂದು ಒತ್ತಡದಿಂದ ಇವತ್ತು ವೀರನಾಥ್ ಅವರನ್ನ ಆಡಳಿತ ವೈದ್ಯಾಧಿಕಾರಿಗಳಿಂದ ಇವತ್ತು ತೆಗೆದುಹಾಕ್ಯಾರ. ನಾವು ದಕ್ಷ ಹಾಗೂ ಪ್ರಾಮಾಣಿಕ ಅಧಿಕಾರಿಗಳಾದಂತ ವೀರನಾಥ್ ಅವರನ್ನು ಪುನಃ ಶಹಾಬಾದ್ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಮತ್ತೆ ಮರು ನೇಮಕ ಮಾಡಬೇಕು ಅಂತ ದೇಶದಿಂದ ಈ ಒಂದು ಹೋರಾಟ ಮಾಡುತ್ತೀವಿ. ಈ ಹೋರಾಟದಲ್ಲಿ ವಿವಿಧ ಸಂಘಟನೆ ಮುಖಂಡರು, ಸಮಾಜದ ಕಾರ್ಯಕರ್ತರು, ವಿವಿಧ ಪಕ್ಷದ ಸಂಘಟಕರು, ಕನ್ನಡ ಕನ್ನಡ ಕನ್ನಡ.
ಆ ಹುದ್ದೆ ನನಗೆ ಬೇಡ, ಅದು ನನಗೆ ನಿಭಾಯಿಸ್ಲಿಕ್ಕೆ ಆಗಲ್ಲ ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಅವರು ಸ್ವತಃ ರಾಜೀನಾಮೆ ಕೊಟ್ಟಿರ್ತಕ್ಕಂಥದ್ದು. ಈ ಹುದ್ದೆಯಿಂದ ನಮಗೆ ಮುಕ್ತಿಗೊಳಿಸ್ರಿ ಅಂತಕ್ಕಂಥದ್ದನ್ನ DH ಅವ್ರಿಗೆ ಬರೆದು ಆ ಹುದ್ದೆಯಿಂದ ಅವರು ಮುಕ್ತಿ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಶಾಪಾ ಜನತೆಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದಾದ ಮೇಲೆ ಇಲ್ಲಿರ್ತಕ್ಕಂಥ ಇನ್ನೊಬ್ಬ ಒಂದು ಆಡಳಿತದ ಸಿಸ್ಟಮ್ ಪ್ರಕಾರ ಮತ್ತೊಬ್ಬ ವೈದ್ಯಾಧಿಕಾರಿಗಳಿಗೆ ಆ ಚಾರ್ಜ್ ಕೊಡಬೇಕು, ಅದು ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರೆ ಪುನಃ ಅದೇ ಅಧಿಕಾರಿ ನನಗೆ ಆ ಚಾರ್ಜ್ ಬೇಕು ಅಲ್ಲ ಕಾರಣ ಏನು? ಈ ದವಾಖಾನೆಯಲ್ಲಿ ಏನಾದರೂ ವ್ಯವಹಾರ ಅದನು ಅಷ್ಟೊಂದು ಇಂಟ್ರೆಸ್ಟ್ ಯಾಕು ಅಂತಕ್ಕಂಥದ್ದು ಶಾಬಾದ್ ಜನತೆಯ ಪ್ರಶ್ನೆ ಆಗ್ತದೆ. ನನಗೆ ಅದೇ ಹುದ್ದೆ ಬೇಕು ಅಂತಕ್ಕಂಥ ಹಠ ಹಿಡಿದು ರಾಜೀನಾಮೆ ಕೊಟ್ಟಿರ್ತಕ್ಕಂಥವ್ರು ನೀವೇ, ಮತ್ತೆ ಪುನಃ ಆ ಹುದ್ದೆ ಬೇಕಂತಕ್ಕಂಥವ್ರು ನೀವೇ. ಅದು ಒಂದು ವೇಳೆ ನೀವು ಮೇಲ್ನೋಟಕ್ಕೆ ನನಗೆ ಅವರೇ ಜಬರ್ದಸ್ತಿ ಕೊಟ್ಟ ಮಾಡ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳ ಕೆಲಸ. ಇಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳು ರಾಜಕಾರಣ ಮಾಡ್ತಕ್ಕಂಥದ್ದು ಅವ್ರ ಕೆಲಸ ಅಲ್ಲ. ಯಾಕಂತಂದ್ರೆ ಈಗಾಗಲೇ ಮನವಿ ಪತ್ರದಲ್ಲಿ ಇಲ್ಲಿ ಗೆಳೆಯರು ಬರೆದಿದ್ದಂಗೆ ಇಲ್ಲಿರ್ತಕ್ಕಂಥ ಡಾಕ್ಟರ್ ರಹೀಮ್ ಅಂತಕ್ಕಂಥವ್ರು ಸುಮಾರು 4 ವರ್ಷಗಳಿಂದ ಇಲ್ಲಿ ಈ ದವಾಖಾನೆಯ ಆಡಳಿತಾಧಿಕಾರಿಗಳಾಗಿದ್ದರು ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗಿರ್ತಕ್ಕಂಥ ವಿಚಾರ.
ನಮ್ಮೆಲ್ಲ ಆತ್ಮೀಯ ಹೋರಾಟಗಾರರಿಗೆ ವಂದಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.